ಬಂಧುಗಳೇ, ನಾವು ನಮ್ಮ ಮಕ್ಕಳಿಗೆ ಆಸ್ತಿಯನ್ನು ಮಾಡಿ ಇಡುವುದರ ಬದಲಾಗಿ ಅವರಿಗೆ ಜ್ಞಾನವನ್ನು ಕೊಟ್ಟರೆ ಖಂಡಿತವಾಗಿಯೂ ನಮ್ಮ ಇರುವಿಕೆ ಅಥವಾ ಇಲ್ಲದಿರುವಿಕೆ ಎರಡರಲ್ಲೂ ಕೂಡ ಅವ್ರ ಬದುಕನ್ನು ಚಂದವಾಗಿ ಕಟ್ಕೊಳ್ತಾರೆ. ನಾವು ನಮ್ಮ ಮಕ್ಕಳಿಗೆ ಬರೀ ಪಾಠಶಾಲೆಯಲ್ಲಿ ಪಾಠವನ್ನು ಕಲ್ತ್ಕೊಂಡು ಬಂದು ಹೆಚ್ಚೆಚ್ಚು ಅಂಕಗಳನ್ನು ತಗೊಂಡು ಫಸ್ಟ್ ರ್ಯಾಂಕ್ ಬಾ, ಸೆಕೆಂಡ್ ರ್ಯಾಂಕ್ ಬಾ ಹೀಗೆಲ್ಲ ಹೇಳ್ತೀವಿ. ಆದರೆ ನಾವು ಮಾಡಬೇಕಾಗಿರುವಂಥದ್ದು ಅವರಿಗೆ ಬೇರೆ ಬೇರೆ ಬಗೆ ಬಗೆಯ ಪುಸ್ತಕಗಳನ್ನು ಓದೋದನ್ನು ಅಭ್ಯಾಸ ಮಾಡಿಸ್ಬೇಕು. ಒಂದು ಸಣ್ಣ ಟಿಪ್ಸ್ ನಿಮಗೆ ಏನು ಏನು ಅಂತ ಹೇಳಿದರೆ, ನಿಮ್ಮ ಮಕ್ಕಳು ಮಲ್ಕೋಬೇಕಾದ್ರೆ ಅವ್ರಿಗೆ ಓದೋದಕ್ಕೆ ಸಾಧ್ಯ ಇಲ್ಲ ಅಂದರೆ ನೀವೇ ಯಾವುದೋ ಒಂದು ಪುಟ್ಟ ಕಥೆಯನ್ನು ಪ್ರತಿನಿತ್ಯ ಓದಿ ಅವರ ತಲೆದಿಂಬಿನ ಕೆಳಗೆ ಒಂದು ಪುಟ್ಟ ಪುಸ್ತಕವನ್ನು ಇಡಿ. ಪುಸ್ತಕದ ವಾಸನೆ, ಆ ಘಮಲು ಮಕ್ಕಳು ಫೀಲ್ ಮಾಡಬೇಕು. ಪುಸ್ತಕದ ಬಗ್ಗೆ ಆಸಕ್ತಿ ಬರುವ ಹಾಗೆ ಪೋಷಕರು ಕೆಲಸವನ್ನು ಮಾಡಿದ್ರೆ ಖಂಡಿತವಾಗಿಯೂ ನಿಮ್ಮ ಮಕ್ಕಳು ಜ್ಞಾನವಂತರಾಗ್ತಾರೆ. ಪುಸ್ತಕಗಳನ್ನು ಓದುವ ಅಭ್ಯಾಸವನ್ನು ಬೆಳೆಸಿ ಅಂತ ಹೇಳಿದ್ನಲ್ಲ, ನಾನು ನಿಮಗೋಸ್ಕರ ಒಂದು ಪುಸ್ತಕದ ಸರಣಿಯನ್ನು ಪರಿಚಯ ಮಾಡಿಸ್ತಾ ಇದ್ದೀನಿ. ಇದು LauraIngallsWilder, ಅಮೇರಿಕದ ಬರಹಗಾರ್ತಿ. ಅದ್ಭುತವಾದಂಥ ಸರಣಿ ಕೊಟ್ಟಿದ್ದಾರೆ. ಈ ಪುಸ್ತಕ ಯಾವ ವಯೋಮಾನದವರು ಕೂಡ ಓದಬಹುದು. ಅವರ ಕಲ್ಪನಾ ಲೋಕ ಖಂಡಿತವಾಗಿಯೂ ವಿಸ್ತಾರಗೊಳ್ಳುತ್ತೆ. ಅದರಲ್ಲೂ ನಿಮ್ಮ ಮಕ್ಕಳಿಗೆ ಓದಿ ಹೇಳೋದಕ್ಕಂತೂ ಆಹಾ, ಓದ್ತಾ ಇದ್ದರೆ ನಿಮಗೆ ನೀವೇ ಆ ಪ್ರಪಂಚದಲ್ಲಿ ಜೀವನ ಮಾಡ್ತಾ ಇದ್ದೀರೇನೋ ಅನ್ನುವಷ್ಟು ಆಳವಾದ ಅನುಭವವನ್ನು ಕೊಡುತ್ತೆ. ನೋಡಿ, ದೊಡ್ಡ ಕಾಡಿನಲ್ಲಿ ಪುಟ್ಟ ಮನೆ, ಹುಲ್ಲುಗಾವಲಿನಲ್ಲಿ ಪುಟ್ಟ ಮನೆ, ರೈತರ ಹುಡುಗ, ಪ್ಲಮ್ ನದಿಯ ತೀರದಲ್ಲಿ, ಸಿಲ್ವರ್ ಲೇಕ್ ದಡದಲ್ಲಿ, ಚಳಿಯ ಸುಳಿಯಲ್ಲಿ, ಹುಲ್ಲುಗಾವಲಿನಲ್ಲಿ ಪುಟ್ಟ ಪಟ್ಟಣ, ಆ ಸೊಗಸಿನ ಬಂಗಾರದ ದಿನಗಳು, ಮೊದಲ ನಾಲ್ಕು ವರ್ಷಗಳು. ಇದು ಚರಿತ್ರೆಯೂ ಹೌದು, ಕಥೆಯೂ ಹೌದು. ಲಾರಾ ಇಂಗಲ್ಸ್ ಬದುಕಿನಲ್ಲಿ ನಡೆದಂಥ ಅನೇಕ ಘಟನೆಗಳು ಈ ಪುಸ್ತಕದಲ್ಲಿ ಇದೆ. ಈ ಪುಸ್ತಕ ಎಲ್ಲಿ ಸಿಗುತ್ತೆ ಅಂದರೆ ಸದ್ಯಕ್ಕೆ ಅಂಕಿತ ಪುಸ್ತಕ ಭಂಡಾರದಲ್ಲಿದೆ, ಗಾಂಧಿ ಬಜಾರ್ನಲ್ಲಿದೆ ಆ ಪುಸ್ತಕದ ಅಂಗಡಿ, ಅಲ್ಲಿ ನೀವು ಕೊಂಡ್ಕೊಳ್ಬೋದು. ಇದು ಕನ್ನಡದಲ್ಲಿ ಮಾತ್ರ ಅಲ್ಲ, ಇಂಗ್ಲೀಷ್ನಲ್ಲಿದೆ. ಮೂಲತಃ ಇದು ಇಂಗ್ಲೀಷ್ನಲ್ಲಿ ಬಂದಂತಹ ಪುಸ್ತಕ, ಅದರ ನಂತರ ಕನ್ನಡದಲ್ಲಿ ಅದನ್ನು ಅನುವಾದ ಮಾಡಿದ್ದಾರೆ. ನೀವು ಓದಿ ಯಾರಿಗೆ ಬೇಕಾದರೂ ಇದನ್ನು ಹೇಳಬಹುದು. ನೀವು ಓದ್ತಾ ಓದ್ತಾನೆ ಕೇಳ್ತಾ ಇರುವಂಥವ್ರಿಗೆ ಇನ್ನಷ್ಟು ಓದು, ಇನ್ನಷ್ಟು ಓದು ಅಂತ ಅನಿಸುವಂತಹ ಪುಸ್ತಕ ಇದು. ಇದರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಮುಂದಿನ ವಿಡಿಯೋದಲ್ಲಿ ನೀವು ನೋಡಬಹುದು. ಓದಿ ನಿಮ್ಮ ಅಭಿಪ್ರಾಯ ತಿಳಿಸಿ.